ನೇರ ಮಾರ್ಗದಲ್ಲಿ ಕೋಟ್ಯಾಧಿಪತಿಯಾಗಿ ಅಂತಂತ ಹೇಳಿ ಪೇಪರಲ್ಲಿ ಅಡ್ವರ್ಟೈಸ್ಮೆಂಟ್ ಬರ್ತಾ ಇತ್ತು.
ಹ್ಮ್ ಹ್ಮ್. Okay okay.
ನಮ್ದು ಇವಾಗ ಜನಪದ ಕಲೆ ಉಳಿತಾ ಇಲ್ಲ, ಜನಪದ ಅಳಿತಾ ಇದೆ.
ಹೌದು ಹೌದು ಹೌದು.
ಅದಕ್ಕೋಸ್ಕರ ನಾನು ಪಕ್ಕದಲ್ಲಿ ಒಂದು ಸ್ಕೂಲ್ ಇದೆ, ಅಲ್ಲಿ ಹೋಗಿ ಫ್ರೀ ಹೋಗಿ ಹೇಳಿ ಬರ್ತೇನ್ರಿ.
ರಾಜನ್ ತರ ಸೀಟ್ ಮಲಗ್ ಕೂಡ ರೆಡಿ, ಏನು ಇಲ್ಲದೆ ಇದ್ರೆ ರೋಡಲ್ಲಿ ಮಲಗೋಕ್ಕೂ ರೆಡಿ, ಎಲ್ಲದಕ್ಕೂ ನಾವು ಸಿದ್ಧರಾಗ್ಬಿಟ್ಟಿರ್ತೀವಿ.
ಎಸ್. ಹಾ
ಎಲ್ಲಾ ಕಡೆ ಹೋಗ್ರಿ, ಎಲ್ಲಾ ಕಡೆ ಪ್ರಚಾರ ನೀವು ಹಾಡ್ರಿ ಅಂದಿದಾಗ ನನಗೆ ಇವಾಗ ವಾರದಲ್ಲಿ ನಾಲ್ಕೈದು ಕಾರ್ಯಕ್ರಮ ಬರ್ತಾವ್ರಿ.
ಹಾ
ತುಂಬಾ ಬೆಂಗಳೂರು ಮೂಲೆ ಮೂಲೆಯಲ್ಲಿ ನಾನು ಕಾರ್ಯಕ್ರಮ ಕೊಡ್ತಾ ಇದ್ದೀನಿ, ತುಂಬಾ ಖುಷಿ ಆಗ್ತದ.
ಹಾ ಹಾ.
ಇನ್ನು ಡಿಗ್ರಿನಲ್ಲಿ ನಾನು ಹೇಳ್ದಂಗೆ ಇಂಟೀರಿಯರ್ ಸಿಮೆಂಟ್ ವರ್ಕ್ಸ್ ಅದ್ ಮಾಡಾದ್ಮೇಲೆ ಎಕ್ಸ್ಪೀರಿಯನ್ಸ್ಗೆ ಅಂದ್ಬಿಟ್ಟು M P storage systems private limited ಅಂತ ನಮ್ಮ ತಂದೆಯವ್ರ ಫ್ರೆಂಡ್, ನಮ್ಮ ಅಂಕಲ್ದಕ್ಕೆ ಹೋದೆ.
ಹ್ಮ್
ಅಲ್ಲಿ ಎಕ್ಸ್ಪೀರಿಯನ್ಸ್ಗೆ ಸೂಪರ್ವೈಸರ್ ಅಂತ ಫಸ್ಟ್ಗೆ ಕೊಟ್ಟರು.
ಹ್ಮ್.
ನಾನು ಕೆಲ್ಸಕ್ಕೆ ಸೇರಿ ಒಂದ್ ತಿಂಗಳಾಗಿತ್ತು. ನನ್ನ ಅದೃಷ್ಟನ ಅಲ್ಲಿ ಯಾರೋ ಒಬ್ರು ಲೇಡಿ ಮ್ಯಾನೇಜರ್ ಆಗಿದ್ರು. ಅವರು ಕಾರಣಾಂತರದಿಂದ ಅಲ್ಲಿ ಕೆಲಸ ಬಿಡ್ಬೇಕಾಯ್ತು. ನನ್ನನ್ನ ಮ್ಯಾನೇಜರ್ ಆಗಿ ಮಾಡಿದ್ರು.
ಹಾ.
ಸೊ ನನಗೇನು ಅನುಭವ ಇರ್ಲಿಲ್ಲ. ಇಲ್ಲ ನಾವೆಲ್ಲ ಗೈಡ್ ಮಾಡ್ತೀವಿ ಅಂತ ಹೇಳಿದ್ರು. ಹಾಗೆ ಅಲ್ಲಿ ಶುರುವಾಗಿದ್ದು, ಏನು ಅಭ್ಯಾಸ ಇಲ್ಲದೆ ಇರೋನು ಟೈಪಿಂಗ್ ಮಾಡಿ ಬಿಲ್ಲಿಂಗ್ ಎಲ್ಲ ಮಾಡ್ಕೊಂಡು, ಸೊ ಆ ಒನ್ ಮ್ಯಾನ್ ಆರ್ಮಿ.
ಹ್ಮ್.
ಈ ಕಡೆ ಬಿಲ್ಲಿಂಗ್ ಮಾಡ್ತಿದ್ದೆ, ರಿಸೆಪ್ಷನಿಸ್ಟ್ ವರ್ಕು, ವರ್ಕರ್ಸ್ ಇಲ್ಲ ಅಂದ್ರೆ ಡ್ರೆಸ್ ಹಾಕೊಂಡು ಅಲ್ಲಿ ಕೆಲಸ ಮಾಡ್ತಿದ್ದೆ.
ಹಾ ಹಾ
ಮ್ಯಾನೇಜರ್ ಆಲ್ ಇನ್ ಒನ್ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೆ. ಗೋರಿಪಾಳ್ಯ ಗೋ ಅಲ್ಲಿತ್ತು.
ಹಾ ಹಾ.
ನಾನು ಆಗ್ಲೇ ಸುಮಾರು ವಿಚಾರ ಹಂಚ್ಕೊಂಡಂಗೆ ನಮ್ಮ ಸತ್ಸಂಗದ ಯೋಗ ಬಂಧುಗಳು ನಮ್ಮ ಸಿಸ್ಟರ್ ತರ ಇವರು.
ನಮಸ್ತೆ ಮೇಡಮ್.
ಹಾ, ನಮಸ್ತೆ ರೀ.
ಆ ಮೇಡಮ್, ನೀವು ಕಂಡಂತೆ ಪಾಟೀಲ್ ಅವರ ಬಗ್ಗೆ ಹೇಳಿ ಮ್ಯಾಮ್.
ಹಾ, ನಮ್ಗೆ ಸತ್ಸಂಗದಲ್ಲಿ ಸೇರ್ಬಿಟ್ಟು ಈಗ ಒಂದ್ ನಾಲ್ಕ ವರ್ಷ ಆಯ್ತು.
ಹಾ ಹಾ.
ಆ ಫಸ್ಟ್ಲಿಂತ್ರನು ಇದ್ದೇವ್ ನಾವು, ಮೊದ್ಲಿಂದನೂ ನಮಗ ಅವ್ರ ಪರಿಚಯ.
ಹ್ಮ್ ಹ್ಮ್
ಆಮೇಲೆ ಅವರು ತುಂಬಾ ಒಳ್ಳೆ ವ್ಯಕ್ತಿ. ಅವ್ರ ಬಗ್ಗೆ ಹೇಳೋದಂದ್ರೆ ಒಂದ ಎರಡು ಪದದಲ್ಲಿ ಸಾಲಲ್ಲ, ಅಷ್ಟು ಒಳ್ಳೆ ವ್ಯಕ್ತಿ.
ಹ್ಮ್. ಓಕೆ.
ಎಲ್ಲರೂನು ನಮ್ಮವ್ರು ಅಂತ ಹಚ್ಕೊಂಡ್ ಮಾತಾಡ್ಸ್ತಾರ. ಅವರಲ್ಲಿ ಏನೋ ಅವ್ರ ಒಂದೇನ ಏನು ಸಮಸ್ಯೆ ಇದ್ರೂನು ಅವ್ರಿಗೆ ಅವ್ರು ಪರಿಹಾರ ಹೇಳ್ತಾರ, ಹಂಗಲ್ಲ ಹಿಂಗಲ್ಲ ಅಂತ ಹೇಳ್ತಾರ.
ಹ್ಮ್
ನಾನು ಜನಪದ ಕಲಾವಿದೆ, ಆದ್ರೂ ನಾನ್ ಮನೆಯಲ್ಲೇನೆ ಇರ್ತಿದ್ದೆ, ಎಲ್ಲೂ ಹೋಗ್ತಿದ್ದಿಲ್ಲ.
ಹ್ಮ್ ಹ್ಮ್
ಇವ್ರು ನನ್ನ ಹಾಡಿ ಅವ್ರ ಸತ್ಸಂಗಕ್ಕೆ ನಾವು ಜಾಯಿನ್ ಆಗಿ ನನ್ನ ಹಾಡಿದ ವಚನ ಕೇಳ್ಬಿಟ್ಟು, ಇಲ್ಲ ನೀವು ಮೇಡಮ್ ಅರೇ ಬರೀ ಮನೆಯಲ್ಲಿ ಬಾವಿ ತರ, ಬಾವಿ ಒಳಗ್ ಕಪ್ಪಿ ತರ ಆಗ್ಬೇಡ್ರಿ, ನೀವು ಎಲ್ಲಾ ಕಡೆ ಹೋಗ್ರಿ, ಎಲ್ಲಾ ಕಡೆ ಪ್ರಚಾರ ನೀವು ಹಾಡ್ರಿ ಅಂದಿದಾಗ ನನಗೆ ಇವಾಗ ವಾರದಲ್ಲಿ ನಾಲ್ಕೈದು ಕಾರ್ಯಕ್ರಮ ಬರ್ತಾವ್ರಿ.
ಹ್ಮ್. ಹಾ ಹಾ.
ತುಂಬಾ ಬೆಂಗಳೂರು ಮೂಲೆ ಮೂಲೆಯಲ್ಲಿ ನಾನು ಕಾರ್ಯಕ್ರಮ ಕೊಡ್ತಾ ಇದ್ದೇನೆ, ತುಂಬಾ ಖುಷಿ ಆಗ್ತದ. ನಮ್ಮ ಶಿವನಗೌಡ ಪಾಟೀಲ್ ಸರ್ಗೆ ನಾನು ಎಷ್ಟು ಧನ್ಯವಾದಗಳನ್ನು ಹೇಳಿದ್ರು ಕಡಿಮೆನ.
ಹ್ಮ್
ಅವ್ರನ್ನ ಅದ್ಗೆ ಭಗವಂತ ಚೆನ್ನಾಗಿಟ್ಟಲ್ಲಪ್ಪ, ನೂರು ವರ್ಷ ಆಯುಷ್ಯ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಪ್ಪ ಭಗವಂತ ಅಂತ ಹೇಳಿ ನಾನು ದೇವರಲ್ಲಿ ಸದಾ ಬೇಡ್ಕೋತೇನ್ರಿ. ನಾನು ಅವರಿಂದ ನೀವು ಬರೀ ನಿಮ್ ಕಲೆ ನಿಮ್ ನಿಮ್ಮ ಇದ್ರೊಳಗೆ ಹೋಗ್ಬಾರ್ದು ಮೇಡಮ್ ಅವರೇ, ಸ್ವಲ್ಪ ಮಕ್ಳಿಗೆ ಹೇಳ್ಕೊಡಿ ಅಂತ ಹೇಳ್ಬಿಟ್ಟು ಇವ್ ಇವ್ರು ನನ್ನ ಸ್ಟೂಡೆಂಟ್ ಒಂದ್ ಇಪ್ಪತ್ತು ಜನ ಮಕ್ಳಿಗೆ ನನ್ನ ಮನೆಯಲ್ಲಿ ಪಾಠ ಹೇಳ್ತಿದ್ದೀನಿ.
ಹಾ.
ಇವಳು ನನ್ನ ಮೊಮ್ಮಗಳು, ಇವ್ರು ಔಟ್ ಆಫ್ ಕಂಟ್ರಿ ಇರ್ತಾರ್ರಿ, ಇವಾಗ ಶೂಟಿಗೆ ಬಂದಿದ್ದಾಳ.
ಹ್ಮ್ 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 ಹ್ಮ್.
ಇವಳಿಗೆ ಎಲ್ಲ ವಚನ ಹಾಡು ಎಲ್ಲ ಹೇಳ್ಕೊಟ್ಟಿದ್ದೇನೆ. ನಮ್ದು ಇವಾಗ ಜನಪದ ಕಲೆ ಉಳಿತಾ ಇಲ್ಲ, ಜನಪದ ಅಳಿತಾ ಇದೆ.
ಹೌದು ಹೌದು ಹೌದು.
ಅದಕ್ಕೋಸ್ಕರ ನಾನು ಪಕ್ಕದಲ್ಲಿ ಒಂದು ಸ್ಕೂಲ್ ಇದೆ, ಅಲ್ಲಿ ಹೋಗಿ ಫ್ರೀ ಹೋಗಿ ಹೇಳಿ ಬರ್ತೇನ್ರಿ. ನಮ್ಮ ಬಸವಣ್ಣವ್ರ ವಚನ, ಹಾಡು, ಜನಪದಾಯ ಪ್ರತಿಯೊಂದನ್ನು ಹೇಳ್ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಉತ್ತರ ಕರ್ನಾಟಕದ ಕಲೆಯನ್ನು ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನೋದು ಮಾತ್ರ ನನ್ಗಿದೆ.
ಹ್ಮ್
ಇದ್ರಲ್ಲಿ ಯಾವ್ದು ನನ್ ಸ್ವಾರ್ಥ ಇಲ್ಲ.
ಡೆಫಿನೆಟ್ಲಿ ಹೌದು.
ನಮ್ಗೆ ಇದೆಲ್ಲ ಹೇಳ್ಕೊಟ್ಟದ್ದು ನಮ್ಮ ಶಿವನಗೌಡ ಪಾಟೀಲ್ ಸರ್. ಅವ್ರ ಹೆಂಗ್ ನಿಸ್ವಾರ್ಥ ಸೇವೆ ಮಾಡ್ತಾರೆ, ನಾವು ಆ ತರನ ಮಾಡ್ತಾ ಇದ್ದೇನ್ರಿ. ಹಾ ಹಾ ಕೊಡ್ತಾ ಇದ್ದೆ.
ಅಂದ್ರೆ ನಿಮ್ಮ ಕಲೆನ ಗುರುತಿಸಿ ಅವರು ಸ್ವಲ್ಪ ಪ್ರೋತ್ಸಾಹ ಮಾಡಿದ್ರು.
ಹಾ
ನೀವು ಮನೆಯಲ್ಲೇ ಕೂತ್ರೆ ಅಷ್ಟು ಇದಾಗಲ್ಲ, ನಿಮ್ಗುನು ಮರ್ತೋಗುತ್ತೆ ಡೆಫಿನೆಟ್ಲಿ.
ಬರಲ್ಲ. ಹೌದ್ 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 ಹೌದು
ಅದು ಕಲ್ತಿರೋ ಕಲೆ ಯಾವತ್ತು ನಾವು ಹಂಚ್ಕೋಬೇಕು, ಇಲ್ಲ ಅಂದ್ರೆ ನಮ್ಗೆ ನಾವೇ ಮರ್ತೋ ಆ ಇದ್ರಲ್ಲಿ ನಾವೇ ಮರ್ತೋಗ್ಬಿಡ್ತೀವಿ.
ಹೌದು
ನಾವು ಇದನ್ ಕಲ್ತಿದ್ವಾ ಅನ್ನೋದೇ ನಮಗೆ ಡೌಟ್ ಬಂದ್ಬಿಡುತ್ತೆ.
ಹೌದು ಹೌದು
ಅವಾಗ ಏನಾಗುತ್ತೆ, ನೀವ್ ಈ ರೀತಿ ಪ್ಲಾಟ್ಫಾರ್ಮ್ ಸಿಕ್ಕಿದಾಗ ಯೂಸ್ ಮಾಡ್ಕೋ.
ಹಾ ಯೂಸ್ ಮಾಡ್ಕೊಂಡೆ ರೀ ನಾನು. ಅದು ಇನ್ನು ಮಾಡ್ತಾ ಇದ್ದೇನೆ, ಬಿಡಲ್ಲ.
ಹ್ಮ್
ನಾನು ನಾನು ಅನ್ಕೊಂಡ್ಬಿಟ್ಟೆ, ನನ್ ಕೈ ನನ್ನ ಕೈಯಲ್ಲಿ ಶಕ್ತಿ ಇರೋ, ನನ್ಗ ಹಾಡುವಂತ ಶಕ್ತಿ ಇರೋರ್ಗು ನಾನು ಬಿಡಲ್ಲ. ಜನಪದ ಹಾಡ್ತಾ ಇದ್ದೇನೆ, ಇಂಥ ಮಕ್ಕಳಿಗೆಲ್ಲ ಹೇಳ್ತಾನೆ, ಕಲಿಸ್ಕೊಡ್ತೇನೆ ಅಂತ ಹೇಳಿ ನಾನು ಇದು ಮಾಡ್ತಾ ಇದ್ದೇನೆ. ಅದಕ್ಕೆಲ್ಲ ಮೇನ್ ನಮ್ದು ಶಿವನಗೌಡ ಪಾಟೀಲ್ ಸರ ಕಾರಣ ರೀ. ಅವ್ರಿಗೆ ತುಂಬಾ ತುಂಬಾ thanks ರೀ ಸರ. ನಿಮ್ಗೆ ಎಷ್ಟು Thanks ಹೇಳಿದ್ರು ಕಡಿಮೆನೇ ಸರ.
ನಮಸ್ಕಾರ.
ಓಕೆ ರೀ.
ಸೊ ಅಲ್ಲಿ ಕೆಲಸ ಮಾಡೋದಕ್ಕೆ ಶುರು ಆದೆ. ಅಲ್ಲಿಂದ ಮತ್ತೆ ಬೇರೆ ಲೈಫ್ ಶುರು ಆಯ್ತು.
ಹಾ ಹಾ ಪ್ರೊಫೆಷನಲ್ ಲೈಫ್ ಶುರು ಆಯ್ತು.
ಅಂದ್ರೆ ಒಂದು ವೃತ್ತಿನಲ್ಲಿ ಹಾ ಅಲ್ಲಿ ಕೆಲ್ಸದ್ದು.
ಹ್ಮ್ ಹ್ಮ್
ಅದಕ್ಕಿಂತ ಮೊದಲು ಒಂಚೂರು ಬಿಸ್ನೆಸ್ ತರ ಇದ್ದಿತ್ತು.
ಹಾ
ಆ, ಅದ್ರ ಮಧ್ಯದಲ್ಲಿ ಖುಷಿ ಏನಂದ್ರೆ ಚಿಕ್ಕವನಿದ್ದಾಗೇನೆ ಎಷ್ಟೋ ಜನ ಕೆಲಸ ಕೊಡ್ಸೋದಕ್ಕೆ ಓಡಾಡಿ ಅದೆಲ್ಲ ಹೆಲ್ಪ್ ಮಾಡಿದ್ವಿ.
ಹಾ ಹಾ ಓಕೆ.
ಗೌರ್ಮೆಂಟ್ ಕೆಲಸಗಳು ಕೊಡ್ಸುವಂಥದ್ದು ಅದನ್ನು ಕೊಡ್ಸಿದ್ವಿ, ನಮ್ಮ ಪರಿಚಯದವ್ರು ಇದ್ರು ಅಂದ್ಬಿಟ್ಟು ಅವೆಲ್ಲ ಮಾಡಿದ್ವಿ.
ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಗೋರಿಪಾಳ್ಯದಲ್ಲಿ ನಮ್ದು ಕಂಪ್ನಿ ಶುರು ಆಯ್ತು. ಅಲ್ಲಿ ನಾನು ಶುರು ಆದ್ಮೇಲೆ ಬಟ್ ಅವಾಗ ನನ್ಗೆ ಏನಿತ್ತು ಅಂದ್ರೆ ಜೀವನ ಯಾವತ್ತು ಹೋಗ್ತೀವೋ ಗೊತ್ತಿಲ್ಲ, ಇರೋವರೆಗೂ ಎಂಜಾಯ್ ಮಾಡ್ಕೊಂಡು ಮಜಾ ಮಾಡ್ಕೊಂಡು ಇರ್ಬೇಕು ಅನ್ನೋ ಒಂದು ಮನೋಭಾವನೆ ಇತ್ತು.
ಹ್ಮ್ ಎಂಜಾಯ್ ಮಾಡು. ಓ, ಕಾನ್ಸೆಪ್ಟ್. ಓಕೆ.
ಸೊ ಅವಾಗ ಈವನ್ ಆಗ ದೇವ್ರ ಮೇಲೂ ಅಷ್ಟು ನಂಬಿಕೆ ಇರ್ಲಿಲ್ಲ. ನಮ್ ತಾಯಿ ಏನಾರು ಈಗ ಗಾಡಿ ತಗೊಂಡು ಪೂಜೆ ಮಾಡಿಸ್ಕೊಂಬರ ಏನೋ ದೇವ್ ಪೂಜೆ ಮಾಡಿಸ್ಬಿಟ್ಟ ತಕ್ಷಣ ಎಲ್ಲ ಸರಿ ಹೋಗ್ಬಿಡ್ತದ, ಈ ರೀತಿ ಮಾತಾಡ್ತಾ ಇದ್ದವಂತ ಮನಸ್ಥಿತಿ ಇದ್ದವ್ರು ಅವಾಗ ನಾವು.
ಹಾ ಹಾ ಹಾ
ಆ ಬಟ್ ಅದಾದ್ಮೇಲೆ ಹೀಗೆ ನಡ್ಕೊಂಡ್ ಬರ್ತಾ ಇತ್ತು. ಅಲ್ಲೂ ವಿಶೇಷ ಅನುಭವಗಳು ಫ್ಯಾಕ್ಟ್ರಿನಲ್ಲಿ, ಯಾಕಂದ್ರೆ ಮೂವತ್ತೈದು ಜನ ನಿಭಾಯಿಸ್ತಾ ಇದ್ವಿ ಆ ಗೋರಿಪಾಳ್ಯದಲ್ಲಿ.
ಹ್ಮ್ ಹ್ಮ್
ಆ ಒಳ್ಳೊಳ್ಳೆ ಅನುಭವಗಳಾಯ್ತು ಅವಾಗ. ಆ ಅದಾದ ನಂತರ ನಮ್ಮ ತಂದೆ ರಿಟೈರ್ಡ್ ಆದ್ರು.
ಹ್ಮ್
ಬಂದ್ಮೇಲೆ ನಮ್ಮ ಸಿಸ್ಟರ್ಸ್ ಎಲ್ಲ ಮದ್ವೆ ಆಯ್ತು. ನೋಡಿ, ನಮ್ಮ ತಂದೆ ತಾಯಿ ಮಾಡಿರೋ ಒಂದು ಪುಣ್ಯದಿಂದ ಇಬ್ರು ನಮ್ಮ ಸಿಸ್ಟರ್ಸ್ ನಮ್ಮ ತಂಗಿ ಮೂರ್ ಜನದ ಮದ್ವೆ ಎಷ್ಟು ಸರಳ ಈಸಿಯಾಗಿ ಆಗೋಯ್ತು ಅಂದ್ರೆ ನಮ್ದು ಏನು ಶ್ರಮ ಇಲ್ಲ.
ಹ್ಮ್
ಹುಬ್ಳಿನಲ್ಲಿ ಹದಿಮೂರು ಹದಿನಾಲ್ಕನೇ ತಾರೀಕು ಡಿಸೆಂಬರ್ ಅಲ್ಲಿ ಇತ್ತು ದೊಡ್ಡ ಅಕ್ಕ ಎರಡನೇ ಅಕ್ಕನ ಮದ್ವೆ. ನಾವು ಹೋಗ್ಬಿಟ್ಟು ಬರೀ ಅಕ್ಷತೆ ಹಾಕಿರೋದು, ಎಲ್ಲ ಅವರೇ ನಿಭಾಯಿಸ್ತಾ ಇದ್ರು.
ಹ್ಮ್
ನಮ್ ತಂದೆ ಫ್ರೆಂಡ್ಸ್ಗಳು ಎಲ್ಲ ತಗೊಂಡು ಅವರೇ ನಿಭಾಯಿಸಿದ್ರು. ನಾವು ಹೋಗ್ಬಿಟ್ಟು ಹೆಣ್ಮಕ್ಳ ಮದ್ವೆ ಎಲ್ಲ ಅಲ್ಲಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅವರೇ ಮದ್ವೆ ಮಾಡ್ಕೊಂತಾರೆ ಗಂಡಿನ ಕಡೆಯವರು.
ಹ್ಮ್ ಹ್ಮ್
ಸೊ ಅದು ತುಂಬಾ ಈಸಿಯಾಗಾಯ್ತು, because ನಮ್ ತಂದೆ ತಾಯಿ ಮಾಡಿರುವಂತ ಪುಣ್ಯ. ಜೊತೆಗೆ ನನ್ನ ತಂಗಿದು ಅಷ್ಟೇ ಪದ್ಮ ಅಂತ ಹೇಳಿ ಅವ್ರದ್ದು ಹುಬ್ಳಿಲಿ ಆಯ್ತು. ಎಲ್ಲ ಅವರೇ ಮಾಡ್ಕೊಂಡು ತುಂಬಾ ನಾವ್ ಇಲ್ಲಿಂದ ಗಾಡಿ ಮಾಡ್ಕೊಂಡು ಹೋಗಿದ್ದು ಅಕ್ಷತೆ ಹಾಕ್ಬಿಟ್ಟು ಬಂದಿರೋದು.
ಹ್ಮ್
ಅಷ್ಟು ಸರಳವಾಗಿ ಮೂರು ಜನ ಹೆಣ್ಮಕ್ಳು ಮದ್ವೆ ಆಯ್ತು ನಮ್ಮ ಮನೆಯಲ್ಲಿ.
ಹ್ಮ್ ಹ್ಮ್
ಅದಕ್ಕೆ ಕಾರಣ ನಮ್ಮ ತಂದೆ ತಾಯಿ ಮಾಡಿರುವಂತ ಪುಣ್ಯದ ಸೇವೆಗಳು. ಸೊ ಇವತ್ತು ಅಷ್ಟೇ ನಮ್ ತಂದೆ ಇದ್ದಾಗೂನು, ಈಗ ನಾವ್ ನಾಲ್ಕೂವರೆ ವರ್ಷ ಆಯ್ತು ನಮ್ ತಂದೆ ತೀರ್ಕೊಂಡು, ಅದಕ್ಕೆ ಅವ್ರು ಇದ್ದಾಗೂನು ಅಷ್ಟೇ, ಯಾವ್ದೇ ಮನೆಯಲ್ಲಿ ಫಂಕ್ಷನ್ ಏನಂದ್ರೆ ನಮ್ ತಂದೆಗೆ ಹೇಳ್ಬಿಟ್ರೆ ಅವ್ರ ಧೈರ್ಯ, ಪಾಟೀಲ್ರು ಇದಾರೆ ಅಂದ್ರೆ ಒಬ್ರು ಅಲ್ಲಿಗೆ ಒಬ್ರು ಅರ್ಚಕರು ಕರ್ಕೊಂಬರೋದ್ರಿಂದ ಹಿಡ್ಕೊಂಡು ಪೂಜೆ ಮಾಡ್ಸೋದು, ಮತ್ತೆ ಮನೇಲಿ ಏನಾದ್ರು ಕಷ್ಟ ಸುಖಗಳು ಬಂದು ಹಿರ್ ಅವರೇ ನಿಂತು ಜವಾಬ್ದಾರಿ ತಗೊಂತಾ ಇದ್ರು ನಮ್ ತಂದೆ.
ಹ್ಮ್ ಹ್ಮ್.
ಅಷ್ಟು ಒಂದು ಪುಣ್ಯದ ಕೆಲಸ ಮಾಡ್ತಾ ಇದ್ರು, ಅವ್ರಿಗೆ ಅಷ್ಟು ಬೆಲೆ ಕೊಡ್ತಾ ಇದ್ರು. ಹಾಗೆ ನಮ್ ತಾಯಿನೂ ಅಷ್ಟೇನೆ, ಯಾರ್ದೇ ಮನೆಯಲ್ಲಿ ಏನೇ ಒಂದು ಫಂಕ್ಷನ್ ಇದ್ದಾಗ ಇವರೇ ಹೋಗಿ ನಿಂತು ಸೇವೆ ಮಾಡುವಂಥದ್ದು. ಅವ್ರಿಗೆ ನಮ್ಮ ಅಪ್ಪ ಅಮ್ಮ ಬಂದು ಇದಾರೆ ಅಂದ್ರೆ ಆನೆ ಬಲ ಇದ್ದಂಗೆ, ಅಷ್ಟು ಒಂದು ಖುಷಿ. ಏ ಅವ್ರು ಬಂದ್ರು ಅಂದ್ರೆ ನಮ್ ಭಾರ ಕಡಿಮೆ ಮಾಡ್ತಾರೆ ಅಂತ. ಸೊ ಅದನ್ನೇ ಜೊತೆಗೆ ನಾನು ಅಡಿಗೆ ಮನೆ ಇನ್ಚಾರ್ಜ್ ನಾನ್ ತಗೊಂಡ್ ಮಾಡ್ತಾ ಇದ್ದೆ. ಹಾಗಾಗಿ ಅಪ್ಪ ಅಮ್ಮನಿಂದ ನಮಗದು ಪ್ರೇರಣೆ ಆಗಿ ಬಂತು. ನೆಕ್ಸ್ಟ್ ಎಂ ಪಿ ಸ್ಟೋರೇಜ್ ಅಲ್ಲಿ ಈ ಕೆಲಸ ಮಾಡ್ತಿದ್ವಿ. ಅದ್ರಲ್ಲಿ ಟೂ ತೌಸಂಡ್ ಫೈವ್ ಅಲ್ಲಿ, ಟೂ ತೌಸಂಡ್ ಫೋರ್ ಅಲ್ಲಿ ನನ್ನ ಲೈಫಲ್ಲಿ ಇನ್ನೊಂದು ಟರ್ನಿಂಗ್ ಆಗಿದ್ದೇನು ಅಂದ್ರೆ, ಎರಡ್ ಸಾವಿರದ ನಾಲ್ಕರಲ್ಲಿ ನಾನು ನಮ್ಮ ಏರಿಯಾದಲ್ಲಿ ಗಣೇಶ ದೇವಸ್ಥಾನದಲ್ಲಿ ಹಾಗೆ ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲಿ ಒಂದು ಕ್ವಿಜ್ ನಡೀತಾ ಇತ್ತು. ಸೊ ಕ್ವಿಜ್ ನಡಿಬೇಕಾದ್ರೆ ಏನಾಯ್ತು, ಅಲ್ಲಿರೋ ಮಕ್ಕಳು ನಮ್ಗೆ ಸ್ಪೋರ್ಟ್ಸ್ ಬೇಕು ಅಂತ ಹೇಳ್ತಾ ಇದ್ರು. ಸೊ ನನ್ಗೆ ಅವಾಗ ಚೆನ್ನಾಗಿ ಅಮೌಂಟ್ ಅರ್ನಿಂಗ್ ಇತ್ತು. ಸೊ ನಾನು ಸ್ಪಾನ್ಸರ್ ಮಾಡ್ತೀನಿ ಅಂತ ಹೇಳಿದೆ ಸ್ಪೋರ್ಟ್ಸ್ಗೆ. ಸೊ ಅಲ್ಲಿ ಎ ಜಿ ಎಸ್ ಕಲಾಶ್ರೀ ಅಂತಿದೆ, ಅರುಣ ಗೋಪಿನಾಥ್ ಅಂತೇಳಿ ತುಂಬಾ ಪುಣ್ಯದ ಕೆಲಸ ಮಾಡ್ತಾ ಇದ್ದಾರೆ. ನೀವೆಲ್ಲ ನನ್ನ ನಂಬರ್ ಇದ್ರಲ್ಲಿ ಡಿಸ್ಪ್ಲೇ ಮಾಡಿರ್ತಾರೆ, ಯಾರು ಅದಕ್ಕೆ ಬೇಕಂದ್ರೆ ನಾನು ಕೇಳಿ. ಆ, ತುಂಬಾ ಸಮಾಜ ಸೇವೆ ಮಾಡೋಂಥವ್ರು ನಮ್ಮ ಜೊತೆಲಿ ಇದ್ದಾರೆ. ಇವತ್ತು ಅವ್ರದ್ದು ಅವ್ರ ಮನೆಗೆ ಎಂತ ದೊಡ್ಡ ಮಹನೀಯರೆಲ್ಲ ಬಂದು ಹೋಗ್ಬಿಟ್ಟಿದ್ದಾರೆ. ಸೊ ನಾನು ಅವ್ರ ಜೊತೆ ಅಸೋಸಿಯೇಟ್ ಆದೆ, ನಾನು ಕೊಡ್ತೀನಿ ಮೇಡಮ್ ಸ್ಪಾನ್ಸರ್ ಅಂತ ಹೇಳಿ. ಹಾಗೆ ಜರ್ನಿ ಶುರುವಾಯ್ತು. ಅವಾಗ ಅದ್ರದ್ದು ಇಂಪಾರ್ಟೆನ್ಸ್ ಗೊತ್ತಾಗ್ತಾ ಹೋಯ್ತು ನಮ್ಗೆ, ಇನ್ನು ಮುಂದಿನ ಹಂತಕ್ಕೆ ಏನಾದ್ರು ಒಂದು ಮಾಡ್ಬೇಕು ಅಂತ ಹೇಳಿ. ಆಯ್ತು, ಗೊತ್ತಾದ್ಮೇಲೆ ಅವ್ನ್ ಸ್ಪೋರ್ಟ್ಸ್ ಕಂಡಕ್ಟ್ ಮಾಡಿದ್ವಿ, ಚೆನ್ನಾಗಿ ನಡ್ಕೊಂಡ್ ಬಂತು. ಆಮೇಲೆ ನಮ್ಮ ಏರಿಯಾದಲ್ಲಿ ಗಣೇಶ ಕೂಡ್ಸೋದು, ನಾಗರಬಾವಿಗೆ ಬಂದ್ಮೇಲೆ ಅಲ್ಲೂನು ಸುಮಾರು ಶಟಲ್ ಇದು ಎಲ್ಲ ಗ್ರೌಂಡ್ ಮಾಡಿದ್ವಿ. ಸುಮಾರು ಅದೊಂದಕ್ಕೆ ನಾನೇ ಕೈಯಿಂದ ದುಡ್ಡು ಹಾಕೊಂಡು ಎಲ್ಲ ಮಾಡ್ತಾ ಇದ್ದೆ, ಪ್ರತಿಯೊಂದನ್ನು ಇನಿಷಿಯೇಟಿವ್ ತಗೊಂಡು. ನೆಕ್ಸ್ಟ್ ನಮ್ಮ ಏರಿಯಾದಲ್ಲಿ ಯಾವ ತರ ಆಗ್ಬಿಟ್ಟಿತ್ತು ಅಂದ್ರೆ, ಒಂದು ಇಪ್ಪತ್ತೈದು ಜನ ಯೂಸ್ ಕರ್ಕೊಂಡು ಪಾರ್ಕ್ ಕ್ಲೀನಿಂಗ್ ಮಾಡೋದು, ಈ ತರ ಎಲ್ಲ ಮಾಡ್ತಿದ್ವಿ. ಆಮೇಲೆ ಸುನಾಮಿ ಆದಾಗ ಬಟ್ಟೆ ಕಲೆಕ್ಟ್ ಮಾಡೋದು, ಅದೆಲ್ಲಾನು ಕಲೆಕ್ಟ್ ಮಾಡಿ ಚೆನ್ನೈ ಕಳ್ಸೋಣ ಅನ್ಕೊಂಡ್ವಿ. ಚೆನ್ನೈಯಲ್ಲಿ ಆಲ್ರೆಡಿ ತುಂಬಾ ಬಂದ್ಬಿಟ್ಟಿದೆ, ಅವಶ್ಯಕತೆ ಇಲ್ಲ ಅಂದ್ರು. ಮತ್ತೆ ಈ ಕಿದ್ವಾಯಿ ಪಕ್ಕದಲ್ಲಿ ಸಮಾಜ ಸೇವಾ ಸಂಕೀರ್ಣ ಅಂತಿದೆ, ಅಲ್ಲಿ ಅವಶ್ಯಕತೆ ಇದೆ ಅಂದಾಗ ಅಲ್ಲೆಲ್ಲ ಹೋಗಿ ಕೊಟ್ಬಿಟ್ಟು ಬಂದ್ವಿ. ಸೊ ಈ ತರ ಆಕ್ಟಿವ್ ಆಗಿ ಎಲ್ಲ ಮಾಡೋದನ್ನ ನೋಡಿ, ಮತ್ತೆ ನಮ್ಮ ಮನೆ ಮುಂದೆ ಅಲ್ಲಿ ಗಾಂಧಿ ಪಾರ್ಕ್ ಅಂತಿತ್ತು. ಆ ಪಾರ್ಕ್ ನ ಜನ ಯಾರು ಬರೋಕೆ ಕೂತ್ಕೊಳಕ್ ಇರ್ತಿರ್ಲಿಲ್ಲ. ನಾವೆಲ್ಲ ಕಾಂಗ್ರೆಸ್ ಗಿಡ ತೆಗೆದು ಎಲ್ಲ ಈ ಬಳ್ಳಿ ಎಲ್ಲ ಬೆಳೆದ್ಬಿಟ್ಟಿತ್ತು ಅದು ಇದ್ರದ್ದು, ಅವೆಲ್ಲ ಕ್ಲೀನ್ ಮಾಡಿ ಜನ ಬರೋಂಗ್ ಮಾಡಿ ಅಲ್ಲೊಂದು ಫ್ಲಾಗ್ ಹಾಸ್ಟಿಂಗ್ ಎಲ್ಲ ಮಾಡಿದ್ವಿ ನಾವು. ಸೊ ಜನ ಬಂದು ಕೂತ್ಕೊಳಂಗ್ ಮಾಡಿದ್ವಿ, ಎರಡು ಗ್ರೌಂಡ್ ಮಾಡಿದ್ವಿ. ಸೊ ಬಹಳ ಆಕ್ಟಿವ್ ಆಗಿ ಓಡಾಡ್ತಿದ್ದಿದ್ರಿಂದ ಆ ಟೈಮಲ್ಲಿ ನೀವು ಎಲೆಕ್ಷನ್ ನಿಂತ್ಕೊಳ್ಳಿ, ನಾವೆಲ್ಲ ಓಟ್ ಹಾಕ್ತಿವಿ ಅಂತ ದೊಡ್ಡವರು ನಮ್ಮ ಒಂದು ಟೀಮ್ ಇತ್ತು ಯೂತ್ಸ್ ಎಲ್ಲಾನು. ಬಟ್ ಏನೋ ಗೊತ್ತಿಲ್ಲ ನನ್ಗೆ, ಯಾವತ್ತೂ ನಾನು ಎಲೆಕ್ಷನ್ ನಿಂತ್ಕೋಬೇಕು ಅಂತ ಕೆಲಸ ಮಾಡ್ದವನಲ್ಲ, ನನಗೆ ಮಾಡೋದ್ ಖುಷಿ ನಾನು ಮಾಡ್ಕೊಂಡು ಬರ್ತಿದ್ದೀನಿ. ಇವತ್ತು ಅಷ್ಟೇ ರಾಜಕೀಯಕ್ಕೆ ಅಂತ ಯಾವತ್ತೂ ಮಾಡಿಲ್ಲ, ಸೇವೆ ನನ್ಗೆ ಸಂತೋಷ ಆಗುತ್ತೆ ಮಾಡ್ಕೊಂಡ್ ಬಂದೆ. ಅವಾಗ ಟೂ ತೌಸಂಡ್ ಫೋರ್ ಟೈಮಲ್ಲಿ ಎಲೆಕ್ಷನ್ ಇದು ಆದಾಗ ತುಂಬಾ ಜನ ಹೇಳಿದ್ರು ಹಿರಿಯರು. ಅವಾಗ ಇನ್ನು ಪಟ್ಟಣಗೆರೆ ಅಂತಿತ್ತು. ಅವಾಗ ನಾವು ನಾಗರಬಾವಿ ಮನೆ ಕಟ್ಸ್ಕೊಂಡ್ ಬಂದಿದ್ವಿ. ನೈಂಟಿ ಟೂ ನಲ್ಲಿ ಮನೆ ಕಟ್ಸಿದ್ವಿ, ನಾಗರಬಾವಿ ನೈನ್ತ್ ಬ್ಲಾಕ್ ಬಂಡೆಮಾರಮ್ಮ ದೇವಸ್ಥಾನ ಹತ್ರ. ಸೊ ಅಲ್ಲಿ ಶಿಫ್ಟ್ ಆದ್ಮೇಲೆ ಅಲ್ಲೆಲ್ಲ ಹೇಳಿದ್ರು.
ಬಟ್ ಅವಾಗ ಜನರಲ್ ಕ್ಯಾಂಡಿಡೇಟ್ಗೆ ನಮ್ಗೆ ಸಿಗ್ಲಿಲ್ಲ.
ಹ್ಮ್ ಹ್ಮ್
ಸಿಕ್ಕಿದ್ರೆ, ಏನಾದ್ರು ನಿಂತಿದ್ರೆ ಅವಾಗ ಕೌನ್ಸಿಲರ್ ಆಗ್ಬಿಡ್ತಿದ್ದೆ ನಾನು ಅವಾಗ. ಬಟ್ ಅದೇನೋ ಋಣದಲ್ಲಿ ಇಲ್ಲ, ಆಗ್ಲಿಲ್ಲ. ಸೊ ಅದಾದ ನಂತರ ಟೂ ತೌಸಂಡ್ ಫೈವ್ ಅಲ್ಲಿ ನಂದು ಮದುವೆ ಆಯ್ತು.
ಹ್ಮ್ ಹ್ಮ್
ಸೊ ಶ್ರೀವಿದ್ಯಾ ಅಂತೇಳಿ ನನ್ನ ಶ್ರೀಮತಿ. ಬಹಳ ಪುಣ್ಯ ಮಾಡಿದ್ದೀನಿ, ನನ್ನ ಅರ್ಧಾಂಗಿ. ಇವತ್ತು ನನ್ನ ಎಲ್ಲಾ ಇದಕ್ಕೂ ಬೆನ್ನೆಲುಬಾಗಿ ಅವ್ರು ನಿಂತಿರೋದು. ಅವರು ನಾನು ಹೊರಗಡೆ ಸಮಾಜ ನೋಡ್ತಿದ್ರೆ ಅವ್ರ ಮನೆ ನೋಡ್ಕೊಂತಾರೆ.
ಹಾ
ಸೊ ಹಾಗಾಗಿ ಆ, ಇವತ್ತು ಅದಕ್ಕೆ ಇದ್ರ ಸಕ್ಸಸ್ ಇಂದನೂ ಅವ್ರದ್ದೆಲ್ಲರದು ಸಹಕಾರ ಇದೆ.
ಹ್ಮ್
ಸೊ ಟೂ ತೌಸಂಡ್ ನನ್ನ ಖುಷಿ ಏನಂದ್ರೆ, ನನ್ನ ವೈಫ್ ನಾನು ಮದುವೆ ಆಗಿ ಬಂದಾಗ ಅವ್ರ ಮನೆ ಒಳಗಡೆ ಕಾಲಿಡ್ತಾ ಇದ್ದಾಗೇನೆ ನನಗೆ ವೈಬ್ರೇಷನ್ ಗೊತ್ತಾಯ್ತು, ಪಾಸಿಟಿವ್ ವೈಬ್ರೇಷನ್ ಅದೇನೋ. ಜೊತೆಗೆ ನನ್ಗೆ ಏನಂದ್ರೆ, ನನಗೆ ದೇಶಾಭಿಮಾನ, ಭಾಷಾಭಿಮಾನ, ಒಳ್ಳೆ ದೊಡ್ಡ ದೊಡ್ಡ ಮನೆತನಗಳು ಬಂದಿತ್ತು.
ಹ್ಮ್ ಹ್ಮ್
ಇದನ್ನ ಯಾಕೆ ಒಪ್ಕೊಂಡಿದ್ದು ಅಂದ್ರೆ, ನಮ್ಮ ಮಾವ ಬಂದ್ಬಿಟ್ಟು ಆರ್ಮಿನಲ್ಲಿ ಸುಬೇದಾರ್ ನಾಯಕ್ ಆಗಿ ರಿಟೈರ್ಡ್ ಆಗಿದ್ರು.
ಹ್ಮ್ ಓಕೆ ಓಕೆ
ಸೊ ಅಂತ ಒಂದು ಆರ್ಮಿ ಒಂದು ಮಗಳಿಗೆ ನಾನು ಕೈ ಹಿಡಿದು ಒಳ್ಳೇದ್ ಮಾಡ್ಬೇಕು ಅನ್ನೋ ನನ್ನ ಆಸೆ ಇತ್ತು.
ಹ್ಮ್ ಹ್ಮ್
ಸೊ ಅದು ಒಂದು ಸಂತೋಷ ನನಗೆ. ಇವತ್ತು ಅವ್ರ ಮಗಳನ್ನ ನಾವು ಚೆನ್ನಾಗಿ ನೋಡ್ಕೊಂತಾ ಇದ್ದೀವಿ.
ಹ್ಮ್
ಆ ಆರ್ಮಿ ಇದಕ್ಕೆ ಒಂದು ನನಗೆ ತುಂಬಾ ಅಭಿಮಾನ, ದೇಶಾಭಿಮಾನ, ಭಾಷಾಭಿಮಾನ. ಸೊ ಅದಾದ ನಂತರ ಟೂ ತೌಸಂಡ್ ಸಿಕ್ಸ್ ಅಲ್ಲಿ ಆ, ದೊಡ್ಡ ಮಗಳು ಹುಟ್ಟಿದ್ಲು, ಭೂಮಿಕಾ ಅಂತ ಹೇಳಿ.
ಹ್ಮ್ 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 ಹ್ಮ್
ಅವಳು ಇವತ್ತು ಎಜುಕೇಶನ್ ಚೆನ್ನಾಗಿದೆ, ಎಲ್ಲಾ ರೀತಿನಲ್ಲೂ ಹ್ಮ್ ಏನು ಅವ್ರದ್ದೇ ಯಾವ್ದು ಸಪೋರ್ಟ್ ಇಲ್ದಂಗೆ ಚೆನ್ನಾಗಿ ಬೆಳೀತಿದ್ದಾರೆ, ಸಂತೋಷ. ಟೂ ತೌಸಂಡ್ ಏಯ್ಟ್ ಅಲ್ಲಿ ಚಿಕ್ಕ ಮಗಳು ದೀಪಿಕಾ ಹುಟ್- ಹುಟ್ಟಿದ್ಲು. ಸೊ ಇಬ್ಬರು ಮುದ್ದಾದ ಹೆಣ್ಮಕ್ಳಿದ್ದಾರೆ. ಅವ್ರ ಪಾಡ್ಗೆ ಅವ್ರು ಚೆನ್ನಾಗಿ ಓದ್ಕೊಂಡು ಎಲ್ಲ ಒಳ್ಳೆ ಹಾಡು.
ಹ್ಮ್ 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 ಫಸ್ಟ್ಗೆ ಫಸ್ಟ್ನೇ ಮಗಳು ಇವಾಗ ಯಾವ ಸ್ಟ್ಯಾಂಡರ್ಡ್ ಅಲ್ಲಿ ಓದ್ತಾ ಇದ್ದಾರೆ?
ಈಗ ಅವಳು second P U C science ಓದ್ತಾ ಇದ್ದಾಳೆ.
ಓಕೆ ಓಕೆ ಎರಡನೇ ಮಗಳು?
ಇವಾಗ ಆ ಎರಡನೇ ಮಗಳು first P U C science ಓದ್ತಾ ಇದ್ದಾಳೆ. ದೊಡ್ಡ ಮಗಳು ಡಿಸೆಂಬರ್ ಅಲ್ಲಿ ಹುಟ್ಟಿದ್ರಿಂದ ಅವಳಿಗೆ ಒಂದ್ ವರ್ಷ ಎಕ್ಸ್ಟ್ರಾ ಓದಿಸ್ಬೇಕಾಯ್ತು.
ಹ್ಮ್ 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 ಓಕೆ ಓಕೆ
ಸೊ ಇದ್ರ ಮಧ್ಯದಲ್ಲಿ ಸುಮಾರು ಅನುಭವಗಳು. ಫ್ಯಾಕ್ಟ್ರಿನಲ್ಲಿ ಮ್ಯಾನೇಜರ್ ಇದ್ದಾಗ ಬೊಮ್ಮನಳ್ಳಿಗೆ ದಿನ ನಾನು ಓಡಾಡ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಗೋ- ಗೋರಿಪಾಳ್ಯದಲ್ಲಿ ಇದ್ದಿದ್ದು ಟೂ ತೌಸಂಡ್ ಫೋರ್ ಅಲ್ಲಿ ಬೊಮ್ಮನಳ್ಳಿಗೆ ಶಿಫ್ಟ್ ಆಯ್ತು.
ಹ್ಮ್
ಸೊ ದಿನ ಇಪ್ಪತ್ತ್ ಮೂರು ಇಪ್ಪತ್ಮೂರು ಅಪ್ ಅಂಡ್ ಡೌನ್ ನಲ್ವತ್ತಾರು ಕಿಲೋಮೀಟರ್ ಓಡಾಡ್ತಾ ಇದ್ದೆ ನಾನು ಅವಾಗ.
ಹೌದೌದು, ಹೆವಿ ಜರ್ನಿ.
ಆ, ಆ ಟೈಮಲ್ಲಿ ಸುಮಾರು ನಮ್ಗೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ಗಳು ಆಗ್ತಿತ್ತು.
ಹ್ಮ್
ಯಾಕಂದ್ರೆ ಗಟ್ಟಿ ಮಾಡ್ತು ನಮ್ಮನ್ನೆಲ್ಲ ಅವಾಗ ಬದುಕು ನಮ್ಮನ್ನ.
ಹ್ಮ್
ಯಾಕಂದ್ರೆ ಯಾರು ಇಲ್ಲದೆ ಇದ್ರೆ ನಾವು ಶರ್ಟ್ ಹಾಕೊಂಡು ಕೆಲಸ ಮಾಡಕ್ಕೂ ರೆಡಿ ಇರ್ತೀವಿ, ಆ, ರಾಜನ್ ತರ ಸೀಟ್ ಮಲಗ್ ಕೊಡಕ್ ರೆಡಿ, ಏನು ಇಲ್ಲದೆ ಇದ್ರೆ ರೋಡಲ್ಲಿ ಮಲಗಕ್ಕೂ ರೆಡಿ, ಎಲ್ಲದಕ್ಕೂ ನಾವು ಸಿದ್ಧರಾಗ್ಬಿಟ್ಟಿರ್ತೀವಿ.
ಎಸ್
ಯಾಕಂದ್ರೆ ಬದುಕು ಯಾವಾಗ್ಲೂ ಒಂದೇ ತರ ಇರಲ್ಲ, ಟರ್ನ್ ಟ್ವಿಸ್ಟ್ ತಗೊಂತಾ ಇರುತ್ತೆ.
ಹೌದು
ಅದು ಎಲ್ಲ ನಮ್ಗೆ ಅನುಭವಗಳು ಪಾಠ ಕಲ್ಸಿ ಇನ್ನೂ ಗಟ್ಟಿ ಮಾಡ್ತು ನಮ್ಮನ್ನ.
ಹೌದೌದು
ಸೊ ಅದೇ ಟೈಮಲ್ಲಿ ಸುಮಾರು ವಿಚಾರಗಳು ನಮ್ಮನ್ನ ಗಟ್ಟಿ ಮಾಡ್ತು. ಅವಾಗ ಟೂ ತೌಸಂಡ್ ಏಯ್ಟ್ ಅಲ್ಲಿ ನಾನು ನನಗೆ ನೆಕ್ಸ್ಟ್ ಟರ್ನಿಂಗ್ ಪಾಯಿಂಟ್ ಆಗಿದ್ದು ಅಂತಂದ್ರೆ, ಲೀಡರ್ಸ್ ಅಕಾಡೆಮಿ ಅಂತ ಹೇಳಿ ಬಾಲ ವಿ ಬಾಲಕೃಷ್ಣನ್ ಅಂತ ಹೇಳಿ ಅವರು ನೇರ ಮಾರ್ಗದಲ್ಲಿ ಕೋಟ್ಯಾಧಿಪತಿಯಾಗಿ ಅಂತಂತ ಹೇಳಿ ಪೇಪರಲ್ಲಿ ಅಡ್ವರ್ಟೈಸ್ಮೆಂಟ್ ಬರ್ತಾ ಇತ್ತು.
ಹ್ಮ್ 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 ಹಾ ಹಾ ಹ್ಮ್ ಹ್ಮ್ ಓಕೆ ಓಕೆ
ಅದೇ ತರ ನಮ್ಮ ಇವ್ರದ್ದು ಬರ್ತಾ ಇತ್ತು. ಯಾರು ನಮ್ಮ ಇನ್ನೊಬ್ರು ಬಂದ್ಬಿಟ್ಟು ಫೇಮಸ್ ಅವರು ವ್ಯಕ್ತಿತ್ವ, ಅವರು ಸಹ ಸುಮಾರು ಹಾಕ್ತಾ ಇದ್ರು. ಆ ಟೈಮಲ್ಲಿ ನಾನು ನೋಡೋಣ, ನಮ್ಮ ತಂದೆನೂ ಶೇರ್ ಮಾರ್ಕೆಟಿಂಗ್ ಅಲ್ಲಿ ಇದ್ರು, ನೋಡೋಣ ಇದನ್ನು ಒಂದು ಅಂತ ಹೇಳಿ ಹೋದೆ ನಾನು.
ಹಾ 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 ಓಕೆ ಓಕೆ
ಸೊ ಅವ್ರು ಹೇಳಿದ್ರು, ನಿಮ್ಮ ಭಾರತ ದೇಶನ ಉದ್ಧಾರ ಮಾಡ್ಬೇಕಾ, ನಮ್ ಜೊತೆಲಿ ಇರಿ ಅಂತ ಹೇಳಿ.
ಹಾ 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 ಓಕೆ ಓಕೆ ಹಾ
ಸೊ ಅದು ನಂಗೆ ತುಂಬಾ ಇಷ್ಟ ಆಯ್ತು, ನಮ್ಮ ದೇಶಕ್ಕೋಸ್ಕರ ಅಂತ ಹೇಳಿ ಟೂ ತೌಸಂಡ್ ಏಯ್ಟ್ ಜೂನ್ ಅಲ್ಲಿ ಒಂದು ವರ್ಕ್ಶಾಪ್ ಮಾಡಿದ್ವಿ ಪರ್ಸನಾಲಿಟಿ ಡೆವಲಪ್ಮೆಂಟ್ ಟ್ರೈನಿಂಗ್ ಅಲ್ಲಿ.
ಹ್ಮ್ ಹ್ಮ್
ನಾನು ಹೋಗಿದ್ದು ಶೇರ್ ಮಾರ್ಕೆಟ್ ಅಲ್ಲಿ ದುಡ್ಡು ಹೆಂಗ್ ಮಾಡ್ಬೇಕು ಅನ್ನೋ ವಿಚಾರಕ್ಕೆ. ಬಟ್ ಮೊದ್ಲಿಂದಾನು ಸೇವೆ ಇಷ್ಟ ಇದ್ದಿದ್ರಿಂದ ನನ್ಗೇನಾಯ್ತು, ಅಲ್ಲಿ ಅವ್ರ ಗುರುಗಳ ಜೊತೆ ಇದ್ದಾಗ ಹೇಳ್ದೆ, ಗುರುಗಳೇ ನಿಮ್ ಸೇವೆ ಎಷ್ಟೋ ಜನಕ್ಕೆ ಅವಶ್ಯಕತೆ ಇದೆ ಅಂತ.
ಹ್ಮ್ ಓಕೆ.
ಬಟ್ ಈಗ ಅವ್ರಿಗೇನಾಗಿತ್ತು ಅಂದ್ರೆ ಅದೇ ಬ್ರೆಡ್ ಅಂಡ್ ಬಟರ್, ಆ ಟ್ರೈನಿಂಗ್ ಮಾಡಿದ್ರೇನೆ ಅವ್ರಿಗೆ ಇದು ದುಡ್ಡು.
ಹಾ, ಊಟ. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾನು ನಿಮ್ ಅವಶ್ಯಕತೆ ಎಲ್ಲಾ ಕಡೆ ಇದೆ ಅಂದೆ. ಆಯ್ತು ಅಂತ ಅವ್ರು ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಬಟ್ ಆಮೇಲೆ ನನ್ಗೆ ಅರಿವಾಯ್ತು, ಇವ್ರು ಎಲ್ಲಾ ಕಡೆ ಹೋಗಿ ಎಲ್ಲಾರ್ಗು ಅದು ಮುಟ್ಟಕ್ ಆಗಲ್ಲ, ಯಾಕೆಂದ್ರೆ ಎಷ್ಟೋ ಜನ ಅಷ್ಟು ದುಡ್ಡು ಕೊಟ್ಟು ಬರಕ್ಕಾಗಲ್ಲ.
ಹ್ಮ್
ಐದ್ ಸಾವಿರ ರೂಪಾಯಿ ಟೂ ತೌಸಂಡ್ ಏಟ್ ಅಲ್ಲಿ ನಾನು ಹೇಳ್ತಾ ಇರೋದು.
ಹೌದೌದು.
ಸರಿ, ಅದ್ ಅದೇ ಟೈಮಲ್ಲಿ ಅವ್ರು ನಮ್ಗೆ ಫ್ರೀಯಾಗಿ ಒಂದು ಟ್ರೈನಿಂಗ್ ಮಾಡ್ತೀವಿ ಅಂತ ಕರೆದ್ರು, ಎಲ್ಲಿ ಕಬ್ಬನ್ ಪಾರ್ಕ್ ಲೈಬ್ರರಿನಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ಹೋಗೋದಕ್ಕೆ ಶುರು ಮಾಡಿದ್ವಿ. ಬೆಳಿಗ್ಗೆ ಆರು ಗಂಟೆಗೆ ಇರ್ತಾ ಇತ್ತದು. ಸೊ ಅವಾಗ ನಾನು ಬೊಮ್ಮನಹಳ್ಳಿಗೆ ಹೋಗ್ತಿದ್ದೆ. ದಿನ ಬೆಳಿಗ್ಗೆ ನಾಲ್ಕೂವರೆಗೆ ಎದ್ದು ಐದ್ ಗಂಟೆ ಅಷ್ಟೊತ್ತಿಗೆ ಸ್ನಾನ ಮಾಡಿ ರೆಡಿಯಾಗಿ ಮನೆ ಬಿಡ್ತಾ ಇದ್ದೆ.
ಓಕೆ.
ಅದು ಒಂದ್ ವಾರ ಅಂತ ಅನ್ಕೊಂಡು ಹೋದ್ವಿ.
ಹ್ಮ್
ಆಗ ನನ್ನ ಎರಡನೇ ಮಗಳು ಹುಟ್ಟಿ ಇನ್ನೂ ಒಂದೂವರೆ ತಿಂಗಳಾಗಿತ್ತು ಅಷ್ಟೇನೆ.
ಹ್ಮ್ ಹ್ಮ್ ಹ್ಮ್
ಸೊ ಪಾಪ ನನ್ನ ಮನೆಯವರು, ನಮ್ಮಮ್ಮ ಮಧ್ಯಾಹ್ನದ ಅಡಿಗೆನ ಬೆಳಿಗ್ಗೆನೆ ಐದ್ ಗಂಟೆ ಅಷ್ಟೊತ್ತಿಗೆ ರೆಡಿ ಮಾಡೋರು.
ಹ್ಮ್
ಸೊ ಒಂದ್ ವಾರ ಏನೋ ಅನ್ಕೊಂಡು ಹೋಗಕ್ ಶುರು ಮಾಡಿದ್ವಿ. ಅದು ಒಂದ್ ತಿಂಗಳಾಯ್ತು, ಎರಡ್ ತಿಂಗಳಾಯ್ತು, ಹೋಗ್ತಾ ಹೋಗ್ತಾ ಆರ್ ತಿಂಗಳಾಯ್ತು. ನಮ್ಮ ಮನೇಲಿ ಕಂಪ್ಲೇಂಟ್ ಶುರು ಆಯ್ತು, ಯಾರೇ ಬರ್ಲಿ ರೀ ಅವ್ನ್ಗೊಂಚೂರು ಬುದ್ಧಿ ಹೇಳ್ರಿ, ಬೆಳಿಗ್ಗೆನೆ ಹೋಗ್ತಾನೆ ಅಂತಂತ ಹೇಳಿ.
ಓ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಎದ್ದೋಗ್ತಾರೆ ಅಂತ.
ಹಾ ಐ ಹಾ ಐದ್ ಗಂಟೆಗೆ ಬಿಟ್ಬಿಡ್ತಿದ್ವಿ. ನಾಲ್ಕೂವರೆಗೆ ಎದ್ದು ಸ್ನಾನ ಮಾಡಿ ರೆಡಿಯಾಗಿ ಐದ್ ಗಂಟೆ ಬಿಡ್ತಿದ್ವಿ.
ಹಾ ಹಾ
ಐದುವರೆ ಐದು ಮುಕ್ಕಾಲ್ಗೆಲ್ಲ ಅಲ್ಲಿ ಹೋಗ್ಬಿಡ್ತಿದ್ವಿ ಕಬ್ಬನ್ ಪಾರ್ಕ್ ಹತ್ರ.
ಹಾ.
ಸೊ ಅಲ್ಲಿ ಆರಿಂದ ಏಳು ಕಾಲ್ವರೆಗೂ ಕ್ಲಾಸ್ ಇರೋದು ನಮ್ಗೆ.